Good evening friends. ಈಗ ನಾವು ಮತ್ತೊಮ್ಮೆ ಮತ್ತು ಕೊನೆಯ phrases ತಿಳ್ಕೊಳ್ಳೋಣ ಅಥವಾ ಕೊನೆಯ ಪದಪುಂಜಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಇವುಗಳು ಅಂದರೆ phrases ನಮಗೆ ಗೊತ್ತಿದ್ರೆ ಹೊಸ ಪದಗಳನ್ನ ಅರ್ಥ ಮಾಡಿಕೊಳ್ಳೋಕ್ಕಾಗುತ್ತೆ. ನಮಗೆ phrases ಬಗ್ಗೆ ಅರಿವಿದ್ರೆ ನಾವು ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡಲಿಕ್ಕಾಗುತ್ತೆ. ಹಾಗೆಯೇ ನಮಗೆ phrases ಬಗ್ಗೆ ಜ್ಞಾನ ಇದ್ದರೆ ಇಂಗ್ಲೀಷಲ್ಲಿ ಆಸಕ್ತಿದಾಯಕ ವಾಕ್ಯಗಳನ್ನ ಬರೀಲಿಕ್ಕೆ ಆಗುತ್ತೆ. ಜೊತೆಗೆ ನಿಮ್ಮನ್ನು ಮತ್ತೊಬ್ಬರಿಗೆ ಉತ್ತಮವಾಗಿ ವ್ಯಕ್ತಪಡಿಸಲಿಕ್ಕಾಗಿ ನೀವು phrases ಗೊತ್ತಿರಬೇಕಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ಫ್ರೇಸು ಇದು ಎ ಪ್ರೆಟಿ ಪೆನ್ನಿ ಅಂದರೆ ಭಾಳ ಸಂಪತ್ತು ಅಂತ ಅರ್ಥ ಬರುತ್ತೆ. A pretty penny ಅಂದರೆ ಲಾರ್ಜ್ ಸಮ್ ಆಫ್ ಮನಿ ಅಂದರೆ ಕನ್ನಡದಲ್ಲಿ ಬಹಳ ಸಂಪತ್ತು ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಫ್ರೇಸು ಇದು out of a place. Out of a place ಅಂದರೆ ಒಪ್ಪದ ಅಥವಾ ಸರಿಯಾಗದ, ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅನ್ಸೂಟಬಲ್ ಅಂತ ಹೇಳ್ಬೇಕಾಗುತ್ತೆ. ನೆಕ್ಸ್ಟು ಫ್ರೇಸು ಇದು ಚೈಲ್ಡ್ಸ್ ಪ್ಲೇ ಅಂದರೆ ಅತಿ ಸುಲಭವಾದ ಕೆಲಸ, ಅತಿ ಸುಲಭವಾದ ಕೆಲಸ ಅನ್ಬೋದು. ಕೊಟ್ಟಿರುವ ಕೆಲಸವು ಅತಿ ಸುಲಭವಾಗಿದ್ದರೆ ಆಗ ನಾವು ಹೇಳಬೇಕು ಚೈಲ್ಡ್ಸ್ ಪ್ಲೇ ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಈಸಿ ವರ್ಕು. ನೆಕ್ಸ್ಟು ಫ್ರೇಸು ಇದು ಪ್ರೋಸ್ ಆ್ಯಂಡ್ ಕಾನ್ಸ್ ಅಂದರೆ ಪರ ವಿರೋಧಿಗಳು, ಸಾರಿ ಪರ ವಿರೋಧಿಗಳು ಎಲ್ಲ ಇರ್ತಾವಲ್ಲ, ಆಗ ನಾವು ಇಂಗ್ಲೀಷಲ್ಲಿ ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ ಪ್ರೋಸು ಆ್ಯಂಡ್ ಕಾನ್ಸು ಅಂತ ಹೇಳ್ಬೇಕಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಫಾರು ಆ್ಯಂಡ್ ಅಗನೆಸ್ಟು ಅಂತ ಹೇಳ್ಬೇಕಾಗುತ್ತೆ. ನೆಕ್ಸ್ಟು ಫ್ರೇಸು ಇದು ಎ ಬ್ರೋಕನ್ನು ರೀಡ್ ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ತಪ್ಪಿದ ಆಸರೆ ಅಂತ ಹೇಳಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ a support which will fail you, a support which will fail you ಅಂದರೆ ಆಗ ನೀವು ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ ಈ ಬ್ರೋಕನ್ನು ರೀಡ್ ಹೇಳಬೇಕು. ನೆಕ್ಸ್ಟು ಫ್ರೇಸು ಇದು neither rhyme nor reason. Neither rhyme nor reason ಅಂದರೆ ಕನ್ನಡದಲ್ಲಿ ಅರ್ಥವಿಲ್ಲದ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ವಾಂಟಿಂಗ್ ಇನ್ ಸೆನ್ಸ್ ಅನ್ಬೇಕು. ನೆಕ್ಸ್ಟು ಫ್ರೇಸು ಇದು rift in the lute. A rift in the lute ಅಂದರೆ ಎಲ್ಲವನ್ನೂ ಕೆಡಿಸುವ ಸಣ್ಣ ದೋಷ ಅಂತ ಅರ್ಥ ಬರುತ್ತೆ. ಎಲ್ಲವನ್ನು ಕೆಡಿಸುವ ಸಣ್ಣ ದೋಷ ಅಂತ ಅರ್ಥ ಬರುತ್ತೆ. ಅದನ್ನು ಹೇಳ್ಬೇಕಾದ್ರೆ a small defect which spoils the whole ಅಂತ ಹೇಳಲಿಕ್ಕೆ ಬರುತ್ತೆ. ಅದನ್ನೇ ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ ಎ ರಿಫ್ಟು ಇನ್ the lute ಅನ್ಬೇಕು. Next and last phrase is a rolling stone gathers no moss.
ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಮೇಲಿಂದ ಮೇಲೆ ವೃತ್ತಿ ಬದಲಾಯಿಸುವವನು ಹಣ ಗಳಿಸಲಾರ. ಅದನ್ನೇ ಫ್ರೇಸ್ ಮಾಡ್ಕೋಬೇಕಾದ್ರೆ "Rolling stone gathers no money." ಅದಕ್ಕೆ ಸಮಾನದ ಇಂಗ್ಲೀಷಲ್ಲಿ ಇರೋ ಶಬ್ದ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "A person who is shifting about makes no money." ಮತ್ತೊಮ್ಮೆ ಹೇಳ್ತೀನಿ, "A person who is shifting about makes no money" ಅನ್ಬೇಕು. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಮೇಲಿಂದ ಮೇಲೆ ವೃತ್ತಿ ಬದಲಾಯಿಸುವವನು ಯಾವುದೇ ಹಣ ಗಳಿಸಲಾರ ಅಂತ ಹೇಳ್ಬೇಕು. ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಇಂಗ್ಲೀಷಲ್ಲಿ ಹೊಸ ಹೊಸ ವಿಷಯ ಫ್ರೇಸಲ್ಲು ವರ್ಬ್ಸನ್ನ ತಿಳ್ಕೊಳ್ಳೋಣ. ಅಂದರೆ ಪದಪುಂಜಗಳ ಕ್ರಿಯಾಪದಗಳು ಅಂತಾಗುತ್ತೆ. ಇಲ್ಲಿವರೆಗೂ ಹೇಳಿದ ಪದಪುಂಜಗಳು ನನಗೆ ಗೊತ್ತಿದ್ದ ಪದಪುಂಜಗಳು. ನಾನು ಕೂಡ ಬೇರೆ ಬೇರೆ ಪುಸ್ತಕಗಳನ್ನು ಓದ್ಕೊಂಡಿದ್ದೀನಿ. ಅದರ ಮೂಲಕ ಹೇಳಿದ ವಿಷಯಗಳು ಅವುಗಳನ್ನು ನೋಡಿ ನಿಮಗೆ ಹೇಳಿದ ಪದಪುಂಜಗಳಾಗಿವೆ. ಆದರೆ ನಾಳೆ ನಾನು ಫ್ರೇಸಲ್ ವರ್ಬ್ಸು ಅದೇ ಪದಪುಂಜಗಳ ಕ್ರಿಯಾಪದಗಳನ್ನ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.